ಒಂದ್ಸರಿ ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಅವನ ಹತ್ರ ಒಂದು ಕೋತಿ ಇರುತ್ತೆ. ಆ ಕೋತಿ ಅಂತಂದ್ರೆ ರಾಜನಿಗೆ ಪಂಚ ಪ್ರಾಣ. ಅದೆಂಥದ್ದೇ ಮುಖ್ಯವಾದ ವ್ಯಕ್ತಿ ಆಗ್ಲಿ, ಇಂತಿಂಥ ಸಮಯದಲ್ಲಿ ಅವನ ಕೊಠಡಿಗೆ ಪ್ರವೇಶ ಇಲ್ಲ ಅಂತಂದ್ರೂ ಆ ಕೋತಿಗೆ ಯಾವಾಗಲೂ ಪ್ರವೇಶ ಇರುತ್ತೆ ಅವನ ಕೊಠಡಿಗೆ. ಆ ಕೋತಿ ಹೇಳ್ದಂಗೆ ಕೇಳಬೇಕು ಅಂತ ಎಲ್ಲರಿಗೂ ಹೇಳಿರ್ತಾನೆ. ಆ ಕೋತಿಗೆ ನೋವು ಮಾಡಬಾರ್ದು, ತೊಂದರೆ ಕೊಡಬಾರ್ದು ಅಂತ ಎಲ್ಲರಿಗೂ ಹೇಳಿರ್ತಾನೆ. ಅಷ್ಟು ಇಷ್ಟ ರಾಜನಿಗೆ ಕೋತಿ ಅಂದ್ರೆ. ಹೀಗಿರ್ಬೇಕಾದ್ರೆ ಒಂದಿನ ರಾಜ ಅವನ ಕೊಠಡಿಲಿ ಮಲ್ಕೊಂಡಿರ್ತಾನೆ. ಕೋತಿ ಅವನ ಪಕ್ಕನೇ ಕೂತಿರುತ್ತೆ. ಈ ಬೀಸಣಿಗೆ ಇಟ್ಕೊಂಡು ಗಾಳಿ ಬೀಸ್ತಾ ಇರುತ್ತೆ ರಾಜನಿಗೆ. ರಾಜನ ಮೂಗು ಮೇಲೆ ಒಂದು ಸೊಳ್ಳೆ ಬಂದು ಕುತ್ಕೊಳ್ಳುತ್ತೆ. ಕೋತಿ ನೋಡುತ್ತೆ, ಕೋತಿ ಕೋಪ ಬರುತ್ತೆ. ಬೀಸಣಿಗೆಯಲ್ಲಿ ಜೋರಾಗಿ ಬೀಸುತ್ತೆ. ಸೊಳ್ಳೆ ಒಂದು ಹಾರೋಗುತ್ತೆ, ಮತ್ತೆ ವಾಪಸ್ ಬಂದು ಕುತ್ಕೊಳ್ಳುತ್ತೆ. ಹೀಗೆ ಒಂದು ನಾಲ್ಕೈದು ಸರಿ ಮಾಡಿದ್ಮೇಲೆ ಕೋತಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಪಕ್ಕದಲ್ಲಿ ರಾಜಂದು ಕತ್ತಿ ಇರುತ್ತೆ. ಅದನ್ನ ಎತ್ತಿ ಸೊಳ್ಳೆ ಹೊಳೆಯುತ್ತೆ. ಸೊಳ್ಳೆ ಮತ್ತೆ ಹಾರೋಗುತ್ತೆ. ರಾಜ ಸತ್ತು ಹೋಗ್ತಾನೆ. ನಾವು ಜೀವನದಲ್ಲಿ ಯಾರನ್ನ ಪಂಚಪ್ರಾಣ ಅಂತ ಅನ್ಕೊಂಡಿರ್ತೀವೋ, ಬಂಧುಗಳು, ಸ್ನೇಹಿತರು ಅಂತ ಯಾರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡಿರ್ತೀವೋ, ಇಟ್ಕೊಂಡಿರ್ತೀವೋ, ಅವ್ರ ಬಗ್ಗೆ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಒಬ್ಬ ಮೂರ್ಖ, ಬುದ್ಧಿ ಇಲ್ಲದೆ ಇರುವಂತ ಸ್ನೇಹಿತ ಒಬ್ಬ ಕಡು ವೈರಿಗಿಂತ ಕೆಟ್ಟವನು. ಅಂತ ಸ್ನೇಹಿತನಿಂದಲೇ ನಮಗೆ ವೈರಿಗಳಿಂದ ಆಗೋದಕ್ಕಿಂತ ಹೆಚ್ಚು ನಷ್ಟಗಳಾಗ್ತವೆ. ನಿಮ್ಮ ಜೀವನದಲ್ಲಿ ಅಂಥವ್ರು ಯಾರು ಇದ್ದಾರಾ? ಅಥವಾ ನಿಮ್ಮ ಪ್ರೀತಿಸೋರ್ ಜೀವನದಲ್ಲಿ ಅಂಥವ್ರು ಯಾರು ಇದ್ದಾರಾ? ಯೋಚನೆ ಮಾಡಿ.